ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಐತಿಹಾಸಿಕ ಪಾದಯಾತ್ರೆ ಪ್ರಾರಂಭ ಆದಂತಹ ಕಾಲದಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಸಮುದಾಯದ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ಪೂಜ್ಯ ತಂದೆ ತಾಯಂದ್ರೆ, ಎಲ್ಲ ನನ್ನ ಯುವ ಮಿತ್ರರೇ, ಎಲ್ಲ ಸಮುದಾಯದ ಎಲ್ಲ ಪೂಜ್ಯರು ಸಹ ನಮ್ಮ ಹೋರಾಟದಲ್ಲಿ ಬೆಂಬಲವನ್ನು ಕೊಟ್ಟು ಆಶೀರ್ವಾದ ಮಾಡಿ ಈ ಹೋರಾಟವನ್ನ ಐತಿಹಾಸಿಕ ಹೋರಾಟವನ್ನಾಗಿ ಪರಿವರ್ತನೆ ಮಾಡಿದಂತ ಕರ್ನಾಟಕದ ಮೂಲೆ ಮೂಲೆ ಬಂದಂತ ನಮ್ಮ ಸಮಾಜದ ಎಲ್ಲ ತಂದೆ ತಾಯಂದರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ ಬಂಧುಗಳೇ ಏಳ್ನೂರ ಎಂಟು ಕಿಲೋಮೀಟರ್ ಹೋರಾಟ ಸಾಮಾನ್ಯ ಅಲ್ಲ, ಇದೊಂದು ಐತಿಹಾಸಿಕ ಹೋರಾಟ. ಇವತ್ತು ನಮ್ಮ ಸರ್ಕಾರ ಕರ್ನಾಟಕದಲ್ಲಿದೆ. ನಾನು ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿ ಇದ್ದೇನೆ. ನನಗೆ ನೋಟಿಸ್ ಕೊಟ್ಟರೆ ಬಾಯಿ ಬಂದ್ ಆಗುವುದಿಲ್ಲ. ದಯವಿಟ್ಟು ಎಲ್ಲರೇ ಬಸವಗೌಡನ ಅಂಜಿಸಿಬಿಡ್ತೀವಿ ಅಂತ ಯಾವಾರ ತಿಳ್ಕೊಂಡಿದ್ರ ಆದಷ್ಟು ಜಲ್ದಿ ಕುರ್ಚಿ ಖಾಲಿ ಮಾಡಬೇಕಾಗ್ತದೆ. ಬಂಧುಗಳೇ, ಬರೇ ಹೇಳ್ತಾರ ತ್ರೀ ಬಿ ನಾವು ಕೊಟ್ಟಿ, ತ್ರೀ ಬಿ ನಾವು ಕೊಟ್ಟಿ ಅಂತ. ಎಲ್ಲ ಲಿಂಗಾಯತರು ಕೊಟ್ರಿ, ಒಬ್ಬರಿಗೆ ಕೊಟ್ಟಿಲ್ಲ. ಅದನ್ನೇ ಹೊಡ್ಕೋತ ಎಷ್ಟು ದಿವಸ ಹೋಗಾರದಿರಿ ನೀವು ಬೆಂಗಳೂರಿನಾಗ. ಅದು ಏನು ಬೇಕಾಗಿಲ್ಲ ನಮಗ. ಮನವಿ ಕೊಟ್ಟು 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 ಸಾಕಾಗಿ ಹೋಗೈತ ನಾವು. ಮತ್ತೆ ಮನವಿ ಕೊಡ್ಲಾಕ್ ಬಂದಿವ ಇಲ್ಲಿ. ಈ ಸಲ ತಗೊಂಡು ಹೋಗ್ಲಾಕ್ ಬಂದೇವಿ ನಾವು. ಎರಡ್ ಸಲ ಮನವಿ ಕೊಡುದಪ್ಪ. ವಿಧಾನಸಭೆ ಒಳಗೆ ಮೊನ್ನೆ ಮಾತಾಡಿದೆ ನಾನು. ನನಗೆ ಹೇಳ್ತಾರ, ನೀನೇ ಇಪ್ಪತ್ತೈದು ಎಂ ಪಿನ ಕರ್ಕೊಂಡು ದಿಲ್ಲಿಗೆ ಹೋಗತ್ತೆ. ದಿಲ್ಲಿಗೆ ಯಾಕೆ ಹೋಗ್ಲಿಲ್ಲ ನಾನು? ದಿಲ್ಲಿಗೆ ಹೋಗ್ತೀನಿ ಯಾವಾಗ ಒ ಬಿ ಸಿ ಬೇಕಾದ್ರೆ ಹೋಗ್ತೀನಿ ಲಿಂಗಾಯತರಿಗೆ. ನಿಮ್ಮ ಕಡೆ ಚಾವಿ ಇಟ್ಕೊಂಡು ಮತ್ತೊಬ್ಬರ ಮನ್ಯಾಗ ಚಾವಿ ಐತೆ ಅಂತ ಹೇಳುವಂಥದ್ದು ಇದು ನಾಟಕ ಕಂಪನಿ ಬಂದ್ ಮಾಡಿ.
ನೀವ್ಯಾರು ಮಳಿ ಗಾಳಿಗೆ ಹಂಚಬೇಡ್ರಿ, ಯಾಕಂದ್ರೆ ನಾವು ಹೊಲ್ದಾಗಿರೋ ಮಕ್ಕಳು ನಾವೆಲ್ಲ. ನಾವೇನು ವಿಧಾನಸೌಧ ಮೂರನೇ ಮಾಡ್ಯಾಗ ಇಲ್ಲ, ಈಗ ಸ್ವಲ್ಪ ದಿವಸನಾಗ ಮೂರನೇ ಮಾಡಿಗೆ ಹೋಗ್ತೀವಿ ನಾವು. ಎಲ್ಲರಿಗೂ ಒಂದು ಕಾಲ ಬರ್ತದೆ. ಯಾಕೆ ಹೇಳಿದ್ರಪ್ಪ ನೀವು ಟೂ ಎ ಮಾಡ್ತೀನಂತ ಯಾಕೆ ಹೇಳಿದ್ರಿ? ಈಗ ಯಾಕೆ ಈ ನಾಟಕ ಕಂಪನಿ ಚಾಲು ಆಗೈತಿ? ಆ ಆದಿ ಬಣಿಸ್ಗಾರಿಗೆ ಹೇಳಿದ್ರಿ ಟೂ ಎ ಕುಡ್ದತ್ತ ಗುಲ್ಬರ್ಗ ಎಲೆಕ್ಷನ್ದಾಗ ಅವ್ರಿಗೆ ಚಂಡ ತೋರ್ಸಿದ್ರಿ. ಕುಡೋ ಕಲಿಗಾರ ಸೇರ್ಸಿದ್ರಿ, ಅವ್ರಿಗೆ ಇಲ್ಲ. ಹಾಲು ಮತದವ್ರಿಗೆ ಎಸ್ ಟಿ ಕೊಡುದಿಲ್ಲ. ವಾಲ್ಮೀಕಿ ಸಮಾಜದವ್ರೆ ಮೀಸಲಾತಿ ಹೆಚ್ಚು ಮಾಡ್ತೀರಿ, ಅದನ್ನು ಮಾಡುದಿಲ್ಲ. ಗಂಗಾ ಮತಸ್ಥರಿಗೆ ಎಸ್ ಟಿ ಬಂದ್ರೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡುದಿಲ್ಲ. ಮಡಿವಾಳ ಸಮಾಜದವ್ರಿಗೆ ಎಸ್ ಸಿ ಸೇರ್ಸ್ಬೇಕು, ಅದನ್ನು ಮಾಡುದಿಲ್ಲ. ನಿಮ್ಮ ಜಾತಿಗಳು ಸೇರಿಸಿ ಆರಾಮದಿರಿ ನೀವು, ನಮ್ಗೆ ಗೊತ್ತದ ನಿಮ್ಮ ನಾಟಕ ಕಂಪನಿ. ಏನ್ ಮಾಡಂಗಿದ್ದೀರಿ ನೀವು? ನೋಟಿಸ್ ಕೊಟ್ರೆ ನಾನು ಅನ್ಸುತ್ತೆ ನನ್ನ ಮಗ ನಾನು. ಬಂಧುಗಳೇ, ಯಾರು ಹಂಚಬೇಡ್ರಿ. ನಮ್ಮ ಗುರುಗಳು ಕಾಶಂನವ್ರು ಹೇಳ್ಯಾರ ತಗೊಂಡೇ ಹೋಗುದಂತೇಳಿ. ನೋಡ್ರಿ, ಆ ಮಳಿ ಬರ್ತದ ಹೇಳಿ ಎಲ್ಲಾರು ಮೊದಲು ಮಾತಾಡಿ ಕಡೆಕಾದ್ರು. ಮ್ಯಾಗ ದೇವ್ರದನ್ನ, ನಾನು ಹಿಂದದಾನ. ನಾ ಮಾತಾಡ್ಲಕ್ ಕೂತೇಳಿ ಮಳಿ ಬಂದಾಯ್ತು. ನಾ ಮನಸ್ಸಿನಾಗ ವರುಣ ದೇವಗ ಹನುಮಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡೆ. ಹನುಮಂತ ದೇವರ ಬಹಳ ನಿನ್ನ ನಂಬಿನಿ, ನನ್ನ ಭಾಷಣಕ್ಕೆ ನೀನು ತೆರೆ ಆಗ್ಬೇಕಂತಾಗ ಆಯ್ತಲ್ಲ, ಸತ್ಯ ಆಯ್ತಲ್ಲ ನನ್ನ ಕಡೆ. ನಾ ಬೋಗಸ್ ಮಾತಾಡೋ ರಾಜಕಾರಣಿ ಅಲ್ಲ, ಯಾರಿಗೂ ಪಂಪ್ ಹೊಡಿ ರಾಜಕಾರಣಿ ಅಲ್ಲ. ನಾ ಏನು ಮಂತ್ರಿ ಆಗ್ಲಿಕ್ಕಂದ್ರೆ ಏನು ಮಂತ್ರಿ ಅಪ್ಪದಿ ನಾನು. ನಮ್ಮ ಸಿ ಸಿ ಪಾಟೀಲ್ರು ನಿರಂತರವಾಗಿ ಇವತ್ತು ನಮ್ಮ ಸಮಾಜ ಕೊಡಿಸ್ಬೇಕಂತ ಹೋರಾಟ ಮಾಡ್ಲಕತ್ತಾರ. ನಮ್ಮ ಬಸವರಾಜ ಬೊಮ್ಮಾಯಿ ಇವತ್ತು ಮುಂಜಾನೆ ಮಾತಾಡಿದ್ರು ಬೊಮ್ಮಾಯಿಯವ್ರು ನನ್ನ ಜೋಡ. ನಾ ಹೇಳಿನ ಬೊಮ್ಮಾಯಿಯವ್ರಿಗೆ, ಬೊಮ್ಮಾಯಿ ಸಾಹೇಬ್ರ ಉಳ್ಕಿದವ್ರಿಗೆ ಆಶ್ವಾಸನೆ ಕೊಟ್ಟಂಗಿ ಬಸ್ಸನ್ನು ಕೊಡ್ಕೊಳ್ಳಕ್ ಹೋಗ್ಬೇಡ್ರಿ. ಬಹಳ ತಿರ್ಸಟ್ ನನ್ನ ಮಗ ನಾನು.
ಸಿಗ್ಗಾವದಾಗ ಐವತ್ ಸಾವಿರ ಪಂಚಮಸಾಲರು ಅದಾರ. ಹಾ, ಸಿಗ್ಗಾವದಾಗ ಐವತ್ ಸಾವಿರ ಪಂಚಮಸಾಲರು ಅದಾರ. ನನಗ ಮಾತು ಕೊಡ್ಬೇಕಾದ್ರೆ ಗಟ್ಟಿದ್ರ ಕೊಡ್ರಿ, ಬೋಗಸ್ ಹೇಳಿ ನಿಮಗಾಗಿ ಪ್ರಾಣವನ್ನು ಕೊಡಿ. ಆ ಮಗ ಪ್ರಾಣ ಬೇಕಾಗಿತ್ತು. ಟೂಗೆ ಕೊಡು ಪುಣ್ಯಾತ್ಮ ಪ್ರಾಣ ತಗೊಂಡು. Panchamasaali ಸಮಾಜದಿಂದ ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಿನಿ. ಆಗಿ ಈ ಕೊಡು ಮಾಡಿದವ್ರು ಯಾರು? ನಾವು ವೀರಶೈವ ಲಿಂಗಾಯತರು ನಾವೆಲ್ಲ. ನೀವು ಹಿಂದಿದ್ದು ಅಂತ ಆದ್ರಿ. ನಾವು ನಿಮ್ಮ ಮಕ್ಕಳ ಸಲಾಗಿ ಮೊಮ್ಮಕ್ಕಳ ಸಲಾಗಿ ಇಲ್ಲ ಈ ರಾಜ್ಯದಾಗ. ನಮ್ಮ ಸಮಾಜದ ಮಕ್ಕಳು ಮೊಮ್ಮಕ್ಕಳು ಭವಿಷ್ಯ ಸಲುವಾಗಿ ನಾವಿದ್ದೇವೆ. ಬಸನಗೌಡನ ಮಕ್ಕಳ ಸಲುವಾಗಿ ಚಿಂತೆ ಮಾಡೋದು ಬೇಡ. ನಮ್ಮ ಸಮಾಜನಾಗ ಜೆ ಎಚ್ ಪಟೇಲ್ರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ರು ಎಂತೂ ಮಕ್ಕಳ ಮುಂದೆ ತರಲಿಲ್ಲ. ಅಂತ ಸಮಾಜ ನಮ್ಮದು. ನಾ ಇಟ್ಟೇ ಹೇಳ್ತಾ ಇದ್ದೀನಿ, ಇವತ್ತೇ ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ಏಳ್ನೂರ ಎಂಟು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹರಿಹರಕ್ಕೆ ಬತ್ತು. ಹರಿಹರದಿಂದ ದಾವಣಗೆರೆ ಒಳಗ ಹರಿಹರ ಸ್ವಾಮಿಗಳು ಸೇರಿದ್ರು. ಒಂದು ಮಾತು ಹೇಳ್ತಾ ಇದ್ದೀನಿ ನಾವೆಲ್ಲ ನಮ್ಮ ಸಮಾಜದವರಿಗೆ, ವೀರಶೈವ ಲಿಂಗಾಯತ ಎಲ್ಲಾ ಮಠಾಧೀಶರು ನಮ್ಗೆ ಬೆಂಬಲ ಕೊಟ್ಟಾರ. ನಮ್ಮ ವಿಭೂತಿಪುರ ಮಠದ ಸ್ವಾಮಿಗಳು ಬೆಂಗಳೂರಿನಲ್ಲಿರೋರು, ಶ್ರೀಶೈಲ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು, ವಿರಕ್ತ ಮಠ, ಗೌಡ ಲಿಂಗಾಯತ ಅಂತ ಒಂದು ಕಮ್ಯುನಿಟಿ ಬರ್ತದೆ ಈ ಕಡೆ. ಇಲ್ಲಿ ಯಾರು ಎಲ್ಲಿ ಉಪಮೇಯರ್ ಎಲ್ಲದಾರ ಅವ್ರು? ಪುಟ್ಟರಾಜ್ ಪುಟ್ಟರಾಜು ಇದನ್ನೆಲ್ಲ ವ್ಯವಸ್ಥೆ ಮಾಡಕ ನಮ್ಮ ಜೊತೆಗೆ ನಿಂತ ಪುಟ್ಟರಾಜು ಬೆಂಗಳೂರು ಉಪಮಹಾಪೌರು, ಅವರು ಗೌಡ ಲಿಂಗಾಯತರು. ನಿನ್ನ ನಮಗವ್ರಿಗೆ ಜಗಳದ ಅವ್ರ ಸ್ವಾಮಿಗಳು ಯಾರೇ ಇರಲಿ, ಮಲಯಗೌಡರು ಇವತ್ತು ದೀಕ್ಷ ಲಿಂಗಾಯತರು ಎಲ್ಲದ ರಾಜ್ಕುಮಾರ್ ಪಾಟೀಲ್ ಸೇಡಮ್ಮ. ಇವತ್ತು ಇನ್ನೊಂದು ಸಮಾಜ ಸೇರಿಸ್ಕೊಂಡು ಇವತ್ತು ದೀಕ್ಷ ಲಿಂಗಾಯತರ ತರ ಹೈದರಾಬಾದ್ ಕರ್ನಾಟಕದಾಗ ಆ ಎಮ್ ಎಲ್ ಎನು ಬಂದಿದ್ರು. ಎಲ್ಲಾ ಲಿಂಗಾಯತ ವೀರಶೈವ ಸಮಾಜದವರು ಮೀಸಲಾತಿಗಾಗಿ ನಮ್ ಬೆಂಬಲ ಕೊಟ್ಟಾರ ಬಂಧುಗಳೇ. ನಾವ್ ಯಾರ ಬಗ್ಗೆನೂ ಹಗರ ಮಾತಾಡೋದು ಬೇಡ. ಹಾಲ ಮತ ಸಮಾಜದವ್ರು ಎಷ್ಟಿಗೆ ಹೋದ್ರ ನಮ್ಮ ಕುರ್ಚಿಲಿ ಖಾಲಿ ಆಗ್ತದೆ. ಅವ್ರು ಅಲ್ಲಿ ಹೋಗ್ಲಿ, ನಾವು ಇಲ್ಲಿ ಬರ್ಲಿ. ಎಲ್ಲಾರು ಕೂಡಿ ಈ ಹೋರಾಟ ಬಹಳ ಕಷ್ಟದ ಹೋರಾಟ. ನಮ್ಮ ಸಮಾಜದವ್ರು ತಿಳ್ಕೋಬೇಕು. ಏಳ್ನೂರ ಎಂಟು ಕಿಲೋಮೀಟರ್ ನಡ್ಕೋತ ಬರೋದೇನೋ ಅಟ್ಟೇನ್ ಆಗಿರಲ್ಲ. ನಾನು ಎರಡ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ದೆ, ನನಗೂ ಕಾಲ ಗುಳ್ಳಿ ಬಂದಿತ್ತು. ನಮ್ಮ ಕೂಡಲ ಸಂಗಮ ಗುಳ್ಳಿನ ಬಂದಿಲ್ಲ, ಪಳ್ಳಿನ ಬಂದಿಲ್ಲ, ಬೆಳಗದಾರ.
ಕಾಶ್ಮೀರ ಸಪೋರ್ಟ್ ಆಗ್ಯಾರ ನೋಡ್ರಿ. ದೇವ್ರ ಹೆಂಗದಾನ ಮಳೆರಾಜ. ನಾವೆಲ್ಲ Panchamasaali ಅಂದ್ರೆ ಒಕ್ಕಲಿಗಾರು, ಈ ಕಡೆ ಒಕ್ಕಲಿಗಾರ ಹತ್ತಾರ, ಆ ಕಡೆ ಪಂಚ Panchamasaali ಹತ್ತಾರ. ನಾವೆಲ್ಲ ಲಿಂಗಾಯತರು ಯಾರು ಕೆಲಸ ಮಾಡೋ, ನಾವು ನಾಲ್ಕು ಮಂದಿ ಶ್ರೀಮಂತರು ಇರ್ಬೇಕು, ಸ್ಟೇಜ್ ಮ್ಯಾಗಿರೋರು. ನಮಗ್ಯಾರಿಗೂ ಮೀಸಲಾತಿ ಬೇಡ. ನೀವು ಏನು ಬಂದಿರಲ್ಲ, ನಿಮ್ಮ ಭವಿಷ್ಯ ಪ್ರಶ್ನೆ ಸಲುವಾಗಿ ನಾನು ಸಿ ಸಿ ಪಾಟೀಲ್ರಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮ ಇಬ್ಬರು ಮಂತ್ರಿಗಳಿಗೆ. ನಾವು ನಾಲ್ಕನೇ ತಾರೀಕು ತನಕ ಧರಣಿ ಮಾಡವ್ರೆ. ನಾಲ್ಕನೇ ತಾರೀಕು ಅಧಿವೇಶನ ಚಾಲು ಆಗ್ತೈತಿ. ನಾಲ್ಕನೇ ತಾರೀಕು ನಾ ವಿಧಾನಸೌಧದಾಗ ಮತ್ತೆ ಎದ್ದು ನಿಂದಿರ್ತೀನಿ. ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲೇಬೇಕು. ಏನಾರ ಮತ್ತೆ ನಾಟಕ ಮಾಡಿದ್ರೆ ನೀವು ಇಬ್ರು ರಾಜೀನಾಮೆ ಕೊಡ್ಬೇಕು ಮಂತ್ರಿಗಳು. ನೀವ್ ಯಾರ್ಯಾರು ನೀವ್ ಯಾರ್ಯಾರು ನಿಗಮ ಮಂಡಳಿ ಅಧ್ಯಕ್ಷ ಆಗಿರಲ್ಲ, ನೀವ್ ಯಾರ್ಯಾರು ನಿಗಮ ಮಂಡಳಿ ನೋಡೋಣ ಮುಖ್ಯಮಂತ್ರಿ ಹೆಂಗ್ ನಡ್ಸಾರ ಸರ್ಕಾರ. ನಾ ನಮ್ಮ ಜಾತಿಯವರಿಗೆ ಕೆಲ್ಸಕ್ಕೆ ಬರ್ಲಾರ್ದ ಇಲಾಖೆ ಕೊಡ್ತಾರ, ತಾವು ಬೆಣ್ಣೆ ಹೊಡೆಯುವಂತ ಇಲಾಖೆ ತಾವು ತಗೋತಾರ. ಕೊಡ್ಬೇಕು ಸಿ ಸಿ ಪಾಟೀಲ್ರಿಗೆ ಇಂಧನ ಮಂತ್ರಿ ಕೊಡ್ಬೇಕು, ನೆನಾಳಿಗೆ ಕಂದಾಯ ಮಂತ್ರಿ ಇಲ್ಲ. ಎಲ್ಲ ಬಂದ ಫ್ಯಾಕ್ಟ್ರಿದು ಸಣ್ಣ ಕೈಗಾರಿಕೆ, ಇವರಿಗೆ ಕಲ್ಲು ಹೊಡಿದು ಆ ಕಡೆ. ಈ ನಾಟಕ ಕಂಪನಿ ಬೇಡ ಯಡಿಯೂರಪ್ಪ ಅವರೇ. ನಾ ಏನು ಮಗ ಎಂದೋ ಯಡಿಯೂರಪ್ಪ ಮನೆಗೆ ಮಂತ್ರಿ ಮಾಡ್ರಿ ಸರ್. ನಾನು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸಂತಾನದವ, ಸಂಗೊಳ್ಳಿ ರಾಯಣ್ಣನಂತ ಧೀಮಂತನಾಗನ ಆದರ್ಶ ನಮ್ಮಲ್ಲಿದೆ ಬಂಧುಗಳೇ. ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ. ನೀವು ಈ ಅಧಿವೇಶನ ಮುಗಿದ್ರಾಗ ಟೂ ಎ ಕೊಡುವಂತದ್ದು ವಿಧಾನಸಭೆಯಲ್ಲಿ ಡಿಕ್ಲೇರ್ ಮಾಡದೇ ಇದ್ರೆ ಸಂಪೂರ್ಣ ನಮ್ಮ ವೀರಶೈವ ಲಿಂಗಾಯತ ಸಮುದಾಯ ನಿಮ್ಮನ್ನ ಈ ನಾಟಕ ಕಂಪನಿ ಬೇಡ, ನಮ್ ಸಾಕ್ ಸಾಕ್ ಸಾಕಾಯ್ತು. ಮನವಿ ಕೊಡೋದು ಮತ್ತೆ ಒಬ್ರು ಯಾರೋ ಮಂತ್ರಿ ಉಪಮುಖ್ಯಮಂತ್ರಿ ಬರ್ತಾರ, ಮತ್ತೊಂದು ಮನವಿ ಕೊಡೋದು. ಬೆಳಗಾವ್ದಾಗ ಒಂದು ಮನವಿ ಕೊಟ್ಟು, ಹುನಗುಂದಾಗ ಒಂದು ಮನವಿ ಕೊಟ್ಟು, ಮನವಿ ಕೊಡ್ಲಾಕೆ ನಾವೇನು ಆಡ್ ಬರೇನ ಟೈಪಿಸ್ಟ್ ನಾವು ಬೆಳೆ ಬೆಳ್ಳ ಒಳ್ಳೆ ಒಳ್ಳೆ ಬೆಳ್ಳೆ ಒಳ್ಳೆ. ಅದಕ್ಕೆ ಇವತ್ತು ನಾವು ನಿರ್ಣಯ ಮಾಡಿದ್ದೀವಿ, ಧರಣಿ ಸತ್ಯಾಗ್ರಹ ಮುಂದುವರಿತದೆ, ಶಾಂತ ರೀತಿಯಿಂದ ಇರ್ತದೆ. ಎಲ್ಲರೂ ಯಾರ ಮುಖ್ಯಮಂತ್ರಿ ಆಗಲಿ, ಯಾರೇ ಆಗಲಿ, ನಾಳೆ ಸಿ ಸಿ ಪಾಟೀಲ್ರೇ ಆಗಲಿ, ಯಾರೋ ಒಬ್ರು ಆಗೇ ಆಗ್ತಾರೆ, ತಲೆ ಕೆಡ್ಸೋಬೇಡ್ರಿ. ಅದಕ್ಕೆ ಭಾಳ ಶಾಂತ ರೀತಿಯಿಂದ ಏನು ನಾವು ಬಂದೀವಿ. ನಾವು ವಿನಂತಿ ಮಾಡ್ಕೋತೀನಿ ಬಂಧುಗಳೇ, ನಾವು ಯಾವ ಸಮಾಜದ ವಿರುದ್ಧ ಇಲ್ಲ. ಯಾರ್ಯಾವ ಸಮಾಜಕ್ಕೆ ಏನು ಸಿಗ್ಬೇಕಾಗತ್ತೆ ಸಿಗಲಿ ಮೀಸಲಾತಿ. ನೀವೇನು ಮಾತು ಕೊಟ್ಟಿರಲಿಲ್ಲ ಯಡಿಯೂರಪ್ಪನವ್ರು ಟೂ ಎ ಮಾಡ್ತೀರಂತೇಳಿ ಸುಮ್ಮ ಒಂದು ಪತ್ರ ಕೊಟ್ಟು ಕಳಿಸಿದ್ರು ಆಯೋಗಕ್ಕೆ. ಆ ಆಯೋಗ ಪತ್ರ ಕಳಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ಕೈಯಾಗ ಐತಿ, ಮುಖ್ಯಮಂತ್ರಿ ಕೈಯಾಗ. ನಿಮ್ಮ ಮನಸ್ಸಿಲ್ಲ ಅಟ್ಟೆ. ನಿಮ್ಮ ಮನಸ್ಸಿತ್ತಂದ್ರೆ ಇವತ್ತೇ ಕೊಡ್ತೀವಿ. ಆದ್ರೆ ನಿಮ್ಮ ಜಾತಿಗಾದ್ರೆ ಗಸಗನೆ ಕೊಟ್ರಪ್ಪ, ನಮಗೆ ಯಾಕೆ ಕೊಡುದಿಲ್ಲ ಅಂತ ಕೇಳಕತ್ತೀವಿ. ಅದಕ್ಕೆ ಇವತ್ತೇನು ಸಮಾವೇಶ ಹತ್ತು ಲಕ್ಷ ಜನ ಏನು ಸೇರೀವಿ, ಈಗೇ ಗಡ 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 ನಡಗಲಾಕತ್ತ, ತರ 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 ಕೈ ನಡಗಲಾಕತ್ತಾವ. ನೀವು ಹಿಂಗೇ ಮಾಡಿದ್ರಿ, ಹಿಂಗೇ ಸುಳ್ಳು ಹೇಳಿ ಮೋಸ ಮಾಡ್ಕೋತ ನಾವು ಕೊಟ್ಟೇ ಕೊಡ್ತೀವಿ. ಪ್ರಾಣ ಹೋದ್ರೆ ಯಾ ಮಗಂದು ಪ್ರಾಣ ಬೇಕಾಗಿಲ್ಲ ನಮ್ಗೆ. ಟೂ ಎ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬಿಡ್ರಿ. ನಮ್ಗೆ ಕೊಡೋದು ಆಗೋದಿಲ್ರಿ, ಮತ್ತೆ ಕೈ ಎತ್ರಿ. ನಾವು ಮುಂದೆ ಹೆಂಗೆ ತಗೋಬೇಕಂದ್ರೆ ನಮ್ಗೆ ಗುರ್ತೈತಿ.